ರಘುನಂದನ ರಘು ರಘುನಂದನ ರಘುವರ ಸೇವನ ರಘು.
ಎರಡು ರಣಹದ್ದು ಇದೆಯಲ್ಲ, ಇದು ಉದ್ದಕೊಕ್ಕಿನ ರಣಹದ್ದು ಅಂತ ಕರೀತಾರೆ. ಮತ್ತು ಇದನ್ನು ಈಜಿಸಿಯನ್ ರಣಹದ್ದು ಅಂತ ಕರೀತಾರೆ. ಅದರ ಪಕ್ಷಿ ಸಂಕುಲ ಇಲ್ಲೆಲ್ಲ ಬಗ್ಗೆ ಬಂದರೆ ಅರಣ್ಯ ಇಲಾಖೆಯವರು ತುಂಬ ಸೊಗಸಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ, ರಾಮನಗರ, ರಾಮದೇವರ ಬೆಟ್ಟ. ನಿಮಗೆ ಇಲ್ಲಿ ಬಂದರೆ ನಿಮ್ಗೆ ಸ್ಟಾರ್ಟಿಂಗಲ್ಲೇ ಹಾಕಿರ್ತಾರೆ ಈ ಬೋರ್ಡಲ್ಲಿ ಏನೇನು ಯಾವುದ್ಯಾವುದು ಪಾಯಿಂಟ್ಗಳು ಅಂತ. ಇಲ್ಲಿ ನೋಡಿಕೊಂಡು ಮುಂದಕ್ಕೆ ಹೋಗ್ಬೋದು. ಇದೇ ಎಂಟ್ರೆನ್ಸ್ ಜಾಗ. ರಾಮ ಹೋಗಿರೋ ದಾರಿ ಅಂತ ಇದು. ವನವಾಸಕ್ಕೆ ಅಂತ ಬಂದಾಗ ಇಲ್ಲಿ ರಾಮ ನಡ್ಕೊಂಡು ಹೋದರು ಅಂತ ಹೇಳ್ತಾರೆ ಅವರು, ನಮ್ಗೆ ಹೇಳಿದ್ರು. ಇದೇ ಮೊದಲೇ ಸಾರಿ ಬಂದಿರೋದು. ತುಂಬ ಮಸ್ತಾಗಿದೆ ಪ್ಲೇಸ್ ಮಾತ್ರ. ಒಂದು ನೋಡಿ, ಮೆಟ್ಲೆಲ್ಲ ಒಂದು ಕೂಲೆಸ್ಟ್ ಪ್ಲೇಸ್, ಸಖತ್ತಾಗಿದೆ. ಬಟ್ ಜಾಗ ಎಲ್ಲೂ ಬರ್ತೀರಾ, ಅದನ್ನು ಒಂದು ಸ್ವಚ್ಛತೆ ಬಗ್ಗೆ ಗಮನ ಕೊಡಿ. ನಾನು ಎಲ್ಲೋದ್ರೂ ಕೇಳ್ಕೊಳ್ಳೋದಷ್ಟೇ, ಸ್ವಚ್ಛತೆ ಬಗ್ಗೆ, ಅಲ್ಲಿನ ಜಾಗದ ಸ್ವಚ್ಛತೆ ಕ್ಲೀನಾಗಿ ನೋಡಿಕೊಂಡು ಅದ್ರ ಬಗ್ಗೆ ಗಮನ ಕೊಡಿ ಅಷ್ಟೇ.
ಬಿಸಿಲೇ ಇರಲಿ ಮಳೆಯೇ ಬರಲಿ ಕಾಡಲ್ಲಿ ಮೇಡಲ್ಲಿ ಹಲವೇ, ಆ ಸಾಂಗ್ ನೆನಪೈತೈತೆ.
ರಾಮದೇವ್ರ ಬೆಟ್ಟ.
ಜೈ ಶ್ರೀರಾಮ್.
ಇದು ಸಿಂಚು,
ಹಾಂ,
ಸಿಂಚು ಭರತ,
ಸಿಂಚು ಭರತ ಯಾರಪ್ಪ ಇದು?
ಮತ್ತೆ ಇಂಪನ ಅಂತ ಯಾರಿದು? ಇಂಪನ ಪೂಜಾ. ಇದು ಯಾವ್ದಿದು? ಧನುಷ್ಕೋಟಿ ತೀರ್ಥ, ಧನುಷ್ಕೋಟಿ ತೀರ್ಥ ಅಂತ ಅದು. ಸಾರ್ವಜನಿಕರಿಗೆ ಪ್ರವೇಶವಿಲ್ಲ.
ಮತ್ತು ಟೆಂಪಲ್ಗೆ ಅದು ಆ ದೇವಸ್ಥಾನ?
ಏನು ಯಾವುದು ಮತ್ತಿದು ಪಟ್ಟಾಭಿರಾಮ ದೇವಾಲಯ. ಈ ದಿನದ ವಿಶೇಷ ಏನೂ ಇಲ್ಲ, ಏನೂ ಬರ್ದಿಲ್ಲ. ನಡಿ, ಇಲ್ಲಿ ಹಾಕೋರಲ್ಲ.
ದರ್ಶನಕ್ಕೆ
ಬೆಳಗ್ಗೆ 10ರಿಂದ 2 ಗಂಟೆ. ಹಾಂ, I open ಐತೆ, ನೀ ಅಲ್ಲಿ ಕ್ಲೋಸ್ ಐತೆ, ಇದು ಓಪನ್ ಆಗಿದೆ.
Raghunandana Raghu Raghunandana Raghuvara ಸೇವನ ರಘುಪತಿ ಛಾಯನ. ಶತಯೋಜನ ಶತ ಶತಯೋ.
ಇದೇನಿದು?
ಗೊತ್ತಿಲ್ಲ, ಎಲ್ಲೋ ಕೆಳಗಡೆ ಕರ್ಕೊಂಡು ಹೋಗ್ತೈತೆ, ಎಲ್ಲಿ ಅಂತ ಗೊತ್ತಿಲ್ಲ.
ಇದು ಕಣ ವೇಣುಗೋಪಾಲ ಸ್ವಾಮಿ ಬೆಟ್ಟ.
ಹೌದಾ?
ಆ ವೇಣುಗೋಪಾಲ ಎಂಟ್ರೆನ್ಸ್ ಇದೆ. ಇದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ.
ತಂದೆ ಭಗವಂತ, ಏನೇ ತಿಳಿದು ತಿಳಿದೇ ತಪ್ಪು ಮಾಡ್ತಾ ಇದ್ರೆ ನಮ್ಮ ಯೂಟ್ಯೂಬ್ ಓನರ್ನ ನೋಡ್ಕೊಳಪ್ಪ.
ಹಲೋ, ಹಾಂ, ಇದೇ ನಾವು ಬಂದಿದ್ದ ರೂಟೇ ಇದು. ಇಲ್ಲಿ ನಮ್ಮ ಪ್ರೇಮಿಗಳು ತುಂಬ ಜನ ಇದ್ದಾರೆ. ಅವ್ರಿಗೆ ತೊಂದರೆ ಕೊಡೋದು ಬೇಡ, ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಕೊಂಡು ಅಲ್ಲಲ್ಲಿ ಕ್ಯಾಮ್ರಾಗಳು ಆಫ್ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ.
ನಾವು ಕ್ಯಾಮ್ರಾ ಆಫ್ ಮಾಡ್ಕೊಂಡು
ಪಾಪ ಅವರು ಮನೆಗಳಿಗೆಲ್ಲ ಹೇಳಿ ಕೇಳಿ ಗೊತ್ತಿರಲ್ಲ, ಬಂದಿರ್ತಾರೆ. ಅದೇ ನಮ್ಮ ವೀಡಿಯೋದಲ್ಲಿ ನೋಡ್ಬಿಟ್ಟು ಅವ್ರಿಗೆ ಮನೇಲಿ ಹಾಕೋ ರುಬ್ಬೋದು, ಇವೆಲ್ಲ ನಮ್ಗೆ ಇಷ್ಟ ಇಲ್ಲ. ಯಾಕೆ ಈ ಬೆಟ್ಟದಲ್ಲಿ ನಾವು ಜಾಗ ಹುಡುಕ್ತೀವೋ ಗೊತ್ತಿಲ್ಲ, ಆದರೆ ಪ್ರೇಮಿಗಳು ಮಾತ್ರ ಎಲ್ಲೆಲ್ಲಿ ಜಾಗ ಹುಡುಕಿರ್ತಾರೆ ಯಾರಿಗೂ ಗೊತ್ತಾಗಲ್ಲ.
ನೋಡಿ ಏನು ಸೈಕಾಗಿದೆ ಅಂತ.
ಅದೆಲ್ಲೆಲ್ಲ ಟಾಪ್ಗೆಲ್ಲ ಹೊಂಟೋಗ್ರೆ.
ನೀವು ಇದಾಯಿತು, ಈಗ ತಿರ್ಗಾ ಮೇಲೆ
ನಾನು ದನಕೋಟಿ ಬೆಟ್ಟ. ಓ, ಎಷ್ಟು ಬೆಟ್ಟ ಗುರು?
ಹೋಗೋಣ.
ಸುಗ್ರೀವ ಸ್ವಾಮಿ ದರ್ಶನ.
ಈ ಥರ ಮಾಡಿದ್ರೇನೋ ಓಕೆ, ಅದು ಬಿಟ್ಟು ಇಲ್ಲಿ ನೋಡಿ ಈ ಥರ ಯಾಕೆ ಅಂತ ಗೊತ್ತಿಲ್ಲ. ಫ್ರೆಂಡ್ಸ್, ಎಷ್ಟು ಕಷ್ಟ ಇದೆ.
ಕಷ್ಟ ಇದ್ರೆ ಮನೇಲಿರು, ನಿನ್ನ ಯಾರು ಬಂದು ಮಾಡು ಅಂದರು.
ನೀವು ಇಂಥ ಹಿಂಗೆಲ್ಲ ಅಜೀಬ್ ಮಾಡಬಾರ್ದು.
ಅಲ್ಲ ಗುರು, ನೀನು ಯಾರ್ದೋ ಕ್ರೆಡಿಟ್ ಕಾರ್ಡ್ ಸಿಕ್ತು ಅಂದ್ಬಿಟ್ಟು ಸ್ವೈಪ್ ಮಾಡ್ಬಿಟ್ಟು ಕ್ಯಾಮ್ರಾ ತಗೊಂಡು ಈಗ ಕ್ವಾಟ್ಲೆ ಕೊಡ್ತಾ ಇದೆಯಲ್ಲ ನಮಗೆ, ಅದು ತೋರಿಸ್ತೀನಿ ಇದು ತೋರಿಸ್ತೀನಿ ಅಂತ. ಹಾಂ,
ನಮ್ಮ ಹಿಂದೆ ಕಾಣಿಸ್ತಿದೆಯಲ್ಲ ಅದು ಸಪ್ತಋಷಿಗಳ ಬೆಟ್ಟ. ಅದು ಅಲ್ಲಿ ಕೆಳಗಡೆ ಎಲ್ಲ ದರ್ಶನ ಮುಗಿಸ್ಕೊಂಡು ಬಂದಾದಮೇಲೆ ಇದು ಇಲ್ಲ ಬೆಟ್ಟದ ತುದಿಗೆ ಟಾಪ್ಗೆ ಹೋಗುವಂಥದ್ದು ದಾರಿ ಇದು. ಅಂಥ ತೊಂದರೆ ಏನಾಗಲ್ಲ, ಆರಾಮಾಗಿ ಹತ್ಕೊಂಡು ಹೋಗ್ಬೋದು. ಬಟ್ ಸ್ವಲ್ಪ ಏಜ್ ಆಗಿರೋರು ಬಂದರೆ ಕಷ್ಟ ಆಗುತ್ತೆ ಅನಿಸುತ್ತೆ. ರಾಡ್ ಸಪೋರ್ಟ್ ಇಟ್ಕೊಂಡು ಬೇಕಾದರೆ ಹೋಗ್ಬೋದು. ಮೇಲ್ಗಡೆ ಹೋದರೆ ನಿಮಗೆ ಸಪ್ತಋಷಿಗಳ ಬೆಟ್ಟ ಎಲ್ಲ ಅಲ್ಲೆಲ್ಲ ಕ್ಲೀನಾಗಿ ಕಾಣುತ್ತೆ ನಿಮಗೆ ಅಲ್ಲಿ ಮೇಲ್ಗಡೆ ಹೋದರೆ.
ಹಾಗೆ ಅಲ್ಲಿ ಗೊತ್ತಿರೋರಿಗೆ ಆನೆಗುಂದಿ ಬೆಟ್ಟ ಮತ್ತು ತಿಮ್ಮಪ್ಪರಾಯ ಬೆಟ್ಟ ಎಲ್ಲ ಕೂಡ ಇಲ್ಲಿಂದನೇ ಕಾಣಿಸುತ್ತೆ. ಒಂದ್ಸರಿ ಹೋಗಿ ಇಲ್ಲಿ ಮೇಲ್ಗಡೆ ಹತ್ತಿ ವಿಸಿಟ್ ಮಾಡಿ, ನಿಮಗೆ ಮಸ್ತಾಗಿ ಪ್ಲೇಸ್ ಮಾತ್ರ, ವ್ಯೂ ಪಾಯಿಂಟ್ ಮಾತ್ರ ಮಸ್ತಾಗಿ ಕಾಣಿಸುತ್ತೆ. ಎಲ್ಲರೂ ಒಂದ್ಸರಿ, ಯಾರು ನೋಡಿಲ್ಲ ಇದುವರೆಗೂ, ಸುಮಾರು ಜನ ಯೂಟ್ಯೂಬರ್ಸ್ ಆಲ್ರೆಡಿ ಬಂದು ಇಲ್ಲಿ ಮೇಲ್ಗಡೆ ವೀಡಿಯೋ ಎಲ್ಲ ಮಾಡಿ ಅಪ್ಲೋಡ್ ಮಾಡಿದ್ದಾರೆ. ಯಾರು ಇದುವರೆಗೂ ರಾಮದೇವರ ಬೆಟ್ಟ ನೋಡಿಲ್ಲ, ಒಂದ್ಸರಿ ಬಂದು ವಿಸಿಟ್ ಮಾಡಿ ಇಲ್ಲಿ.
ನೀವು ಅಷ್ಟು ಕಷ್ಟಪಟ್ಟು ಬಂದರೆ ನಿಮಗೆ ಈ ಥರ ಒಂದು ವ್ಯೂ ಸಿಗುತ್ತೆ.